ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು 9 ಗಂಟೆಗೆ, 9 ಆಗಿದ್ದಿಲ್ಲ ರೀ ಟೈಮ, ಅವಾಗೇ ಬಂದೀನಿ ನೋಡಿರಿ. 8:30ಗೆ ಬಂದೀನಿ ರೀ. ಮನೆ ಈಗಿನ ಕೆಲಸ ಮುಗಿಸ್ಕೊಂಡು ಬಾಂಡೆ ಒಗ್ಯಾನ ಅಷ್ಟು ಅದಾವ್ರೆ. ಇದು ಏನೈತಿ, ನಿನ್ನೆ ಒಂದು ಸ್ವಲ್ಪ ಅರ್ಧ ಮುಗಿಸಿದೆ ರೀ ಇದು ಬ್ಲೌಸ. ಇದು ತೋಳು ಡಿಸೈನ್ ಮಾಡೋದು, ಈ ಥರ ಡಿಸೈನ್ ಮಾಡಿ ನೋಡಿರಿ. ಇದು ಹೆಂಗೆ ಕಾಣ್ತೈತೆ ನೋಡಿರಿ, ಸ್ಟ್ರೈಟ್ ಕಾಣ್ತಾ ಇಲ್ಲ. ಈ ಥರ ಡಿಸೈನ್ ಮಾಡೀನಿ. ಇಲ್ಲೊಂದು ಶೋ ಬಟನ್ ಕೊಡ್ಬೇಕು, ಎರಡು ಕಡೆ ಒಂದೊಂದು ಶೋ ಬಟನ್ ಕೊಟ್ಟಿವಂದ್ರೆ ಇದಕ್ಕೆ ಕಸಿ ಮಾಡೋದು, ಇದಕ್ಕೆ ತೋಳ ಇದಕ್ಕೆ ಡಿಸೈನ್ ಮಾಡ್ಕೊಂಡೆ ರೀ. ಡಿಸೈನ್ ಮಾಡ್ಕೊಳ್ಳೋಣ. ಈಗ ಬಂದು ಹೊಲ್ದೀನಿ ರೀ ಅದನ್ನು. ನಿನ್ನೆ ಏನೈತಿ ಎಲ್ಲ ಒಟ್ಟು ಜಾಯಿಂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈ ಪೈಪಿಂಗ್ ಅದೆಲ್ಲ ಮಾಡಿದ್ದೆ. ಸಿಂಪಲ್ ಇಟ್ಕೊಂಡಾರ ನೋಡ್ರಿ ಇವರು. ಹಿಂದೆ ರೌಂಡ್ ನೆಕ್ ರೀ ನೋಡ್ರಿ, ರೌಂಡ್ ನೆಕ್ಕ ಡೋರಿ ನೋಡ್ರಿ ಈ ಥರ ಕೊಟ್ಟೀನಿ ಅವ್ರಿಗೆ. ಒಂದು ಸ್ವಲ್ಪ ಫ್ಯಾಷನ್ನಾಗಿ ಮಾಡೀನಿ ರೀ, ಏನಂತಾರೆ ಏನೋ ಗೊತ್ತಿಲ್ಲ ರೀ. ಈ ಥರ ಡೋರಿ ಕೊಟ್ಟೀನಿ ರೀ, 3 ಸ್ಟೆಪ್ ಇದು. ಇದು ಒಂದು ಬಂದು ಅರ್ಧ ಇತ್ತಲ್ಲ, ಅರ್ಧ ಮುಗಿಸಿ ಮತ್ತು ಇದು ಒಂದು ಫಿನಿಶಿಂಗ್ ಮಾಡಿದೆ ನೋಡ್ರಿ. ಅವರು ಎರಡು ಬ್ಲೌಸ. ಇದು ಒಂದು ರೌಂಡ್ ಕೊಟ್ಟು ಅಸ್ತ್ರ ಅವರು ಗುಲಾಬಿ ಕಲರ್ ತಂದಿರಿ, ನೀಲಿ ಕಲರ್ಗೆ ನಾ ಮೊನ್ನೆ ಬ್ಲ್ಯಾಕ್ ಕಲರ್ ತಂದಿದ್ದೀರ, ಅದನ್ನೇ ಇದಕ್ಕೆ ಹಚ್ಚಿ ನೋಡ್ರಿ. ನೀಲಿ ಕಲರ್ ಐತಿ, ಒಂದು ಸ್ವಲ್ಪ ಮ್ಯಾಚ್ ಆಗ್ತೈತೆ ಅಂತ ಹೇಳಿ. ಯಾವ ಥರ ಬಂದೈತೆ ನೋಡ್ರಿ, ಪೈಪಿಂಗ ನೀಟ್ ಬಂದೈತ್ರಿ. ಹಾಗೆ ಕಸಿ ನೋಡ್ರಿ, ಇವನ್ನ ಲಟ್ಕನ್ ಯಾವ ಥರ ಮಾಡ್ತೀನಿ ರೀ ನಾನು. ಇದ್ರದ್ದು ಸೆಪ್ರೇಟಾಗಿ ವಿಡಿಯೋ ಮಾಡ್ಬೇಕ್ರಿ, ತೋರಿಸನ್ನತ್ತಾರೆ ಇದನ್ನು ಹೆಂಗೆ ಮಾಡ್ತೀರಿ ನೀವು, ಕಸಿ ಇಷ್ಟು ನೀಟ್ ಬರ್ತೈತಲ್ಲ ಅಂತೇಳಿ. ಡೋರಿ ನೋಡ್ರಿ, ಮುಂದೆ ಹಿಂದ್ಗ ಮುಂದ್ಗಡೆ ಇದು ನೋಡ್ರಿ ಹೆಂಗೆ ಮಾಡೀನಿ ಲಟ್ಕನ. ಅದೇ ಬಾರ್ಡ್ರ್ ಉಳ್ದಿದ್ರೊಳಗನ ಮಾಡೀನಿ, ಸಿಂಪಲ್ ಇಟ್ಕೊಂಡಾರೆ. ಇದು ನೋಡ್ರಿ ಲುಕ್ ಟರ್ನರ ಈ ಥರ ಇರ್ತೈತ್ರಿ. ಇದರಿಂದ ಮಾಡ್ತೀನಿ ನೋಡ್ರಿ ನಾನು, ಈಸಿ ಆಕೈತೆ ನೋಡ್ರಿ ಇದರಿಂದ ಮಾಡೋದ್ರಿಂದ. ಕಸ ಏನು ಹುಡುಗಿಲ್ರಿ, ಇನ್ನೆಲ್ಲ ಕಸ ಹುಡುಗಿ ತೆಗೆದು ಹೋಗೋದು, ಅವೆಲ್ಲ ಬ್ಲೌಸ್ಗಳ ಕಟ್ ಮಾಡ್ಬೇಕ್ರಿ. ಈ ಬ್ಲೌಸಿಗೆ ಊಟ ಮಾಡಿ ಬರ್ತೀನಿ ರೀ. ಊಟ ಮಾಡಿ ಒಗ್ಯಾನ ಹೋಗೋದು, ಬಾಂಡೆ ತೊಳೆದಿಟ್ಟು ಊಟ ಮಾಡಿ ಬಂದು ಹುಕ್ಕ ಅದಕ್ಕೆ ಬಟನ್ ಕೊಟ್ಟು ಇವನ್ನೆಲ್ಲ ಬ್ಲೌಸ್ ಕಟ್ ಮಾಡ್ಕೊತ್ಕೊಂಡಿರ್ತೀನಿ ರೀ. ಬಟನ್ ಹಚ್ಚಿಟ್ನಂದ್ರೆ ಬಂದು ಒಯ್ತಾರೆ ಅವ್ರ ಮದುವೆ ಐತ್ರಿ ನಾಳೆಗೆ. ಇದೆಲ್ಲ ಕಸ ಗೋಯ ಮಾಡಿ ಒಗಿತೀನಿ ರೀ ಮೊದಲ. ನೋಡಿ ಸ್ನೇಹಿತರೆ, ಮುಗೀತು ನೋಡ್ರಿ ಫೈನಲಿ. ಈ ಥರ ಬಟನ್ ಕೊಟ್ಟು ನೋಡ್ರಿ, ಇವಕ್ಕೆ ಬಟನ್ ಕೂಡ ಹಿಂಗೆ ಶೋ ಬಟನ್ ಕೊಟ್ಟೆ ನೋಡ್ರಿ. ಈ ಕಲರ್ದು ಇಲ್ರಿ, ಅದಕ್ಕೆ ಹುಕ್ನು ಹಚ್ಚಿನ್ರೆ ಹುಕ್ ಹಚ್ಚಿ ರೆಡಿ ಮಾಡಿದೆ ನೋಡ್ರಿ. ಒಯ್ತಾರೆ ಇನ್ನು ಸದ್ದ. ಇದು ಕೂಡ ಹುಕ್ ಹಚ್ಚಿನ್ರಿ, ಇದನ್ನು ಇದು ರೆಡಿ ಆಯ್ತು ರೀ. 4 ಗಂಟೆ ಆಯ್ತು ನೋಡ್ರಿ ಟೈಮ್, ಹೆಂಗೆ ಹೋಯ್ತೋ ಗೊತ್ತಾಗ್ಲಿಲ್ಲ, ಟೈಮ್ ಹೋಗೇ ಬಿಡ್ತೈತ್ರಿ. ಇವೆರಡು ಬ್ಲೌಸರೇ ಫಿನಿಶಿಂಗ್ ಅದು ನೋಡ್ರಿ, ಮುಗ್ದು ರೀ. ಇನ್ನು ಬ್ಲೌಸ್ ಕಟ್ ಮಾಡ್ಬೇಕಂತೇಳಿ ಅಲ್ಲಿ ಬ್ಯಾನರ್ ಹಾಸ್ಕೊಂಡು ಕೂತೀನಿ ರೀ. ಗಾಳಿ ಸಿಕ್ಕಾಪಟ್ಟೆ ಬಿಡಾಕತೈತ್ರಿ. ಲಟ್ಕನ್ ನೋಡ್ರಿ ಎಷ್ಟು ಚಂದ ಕಾಣಕತ್ತಾವ್ರಿ.
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೊಲ್ದು ಕೊಡ್ತೀವಿ. ನಾವಾಗೆ ಏನು ಡಿಸೈನ್ ಹಿಂಗೆ ಮಾಡ್ತೀವಿ ರೀ ಅಂದ್ರೆ ಒಬ್ಬೊಬ್ರು ಮಾಡಿಸ್ಕೋತಾರೆ, ಒಬ್ಬೊಬ್ರು ಮಾಡಿಸ್ಕೊಳಂಗಿಲ್ಲ ರೀ. ಅವಾಗ ಪ್ರಾಬ್ಲಮ್ ಬಂದ್ಬಿಡ್ತೈತೆ ರೀ ಮಾಡ್ದೀವಿ ಅಂದ್ರೆ ರೀ. ಅದಕ್ಕೆ ಅವ್ರು ಮಾಡಿ ಕೊಡ್ರಿ ಅಂದ್ರೆ ಕೊಡಕ್ಕೆ ಬೇಷಿ ಕೊಟ್ಟು ಕೊಡ್ತೀನಿ ರೀ. ಇಲ್ಲಾಂದ್ರೆ ಜಾಸ್ತಿ ನಾನಾಗೆ <laughs> ತಲೆ ಓಡಿಸಿ ಹೊಲಿತೀನಂದ್ರೆ ನಮ್ಮ ಮನೆಯವರು ಹೊಲಿದು ಕೊಡ್ತೀನಿ ರೀ. ಬ್ಯಾರೆದವರು ಅಷ್ಟೇ ಹೊಲಿದು ಕೊಡ್ರಿ ನೀವು ಅಂದ್ರೆ ಹೊಲ್ದು ಕೊಡಕ್ಕೆ ಬೇಷ್ ನೋಡ್ರಿ. ಅಂಗಡಿ ಸಂತಿ ಗಾಡಿ ಬಂದಿತ್ತು ರೀ, ಅಷ್ಟು ಕುರ್ಕುರಿ ತೊಗೊಂಡಾರ್ರಿ. ತೊಗೊಂಡು ನಾ ಮನೆಗೆ ಹೋಗೋಣ ರೀ, ನಮ್ಮ ಮನ್ಯಾನವ್ರು ತೊಗೊಂಡ್ಬಿಟ್ಟಾರ ಅಷ್ಟು ಕುರ್ಕುರಿ ರೀ. ಇವತ್ತು ಅಂಗಡಿ ಎಲ್ಲ ನೀಟ್ ಇಟ್ಟಾರ ನೋಡ್ರಿ. ಮನ್ಯಾಗ ಅಂಗಡಿ ಎಲ್ಲ ಅವರೇ ಹಚ್ಚಾರಿ ಮಾಲ ನೋಡ್ರಿ. ಎಲ್ಲ ಥರ ಮಾಲ್ ಹೆಂಗೆ ಹಚ್ಬಿಟ್ಟಾರಿ, ತೆಗೆದು ಎಲ್ಲ ತಳಗೆ ಇಟ್ಬಿಟ್ಟಿನಿ ರೀ ನಾನು. ನಮ್ಮ ಮನ್ಯಾನವ್ರು ಹಚ್ಚಾರ ಇವತ್ತು. ಅವ್ರ ಗಾಡಿಗೆ ಏನೋ ಆಗೈತ್ರಿ, ರಿಪೇರಿ ಬಂದೈತ್ರಿ. ಅದಕ್ಕೆ ಗ್ಯಾರೇಜ್ಗೆ ಒಯ್ದು ಬಿಟ್ಟು ಬಂದಾರಿ ಎಲ್ಡಿಂಗ್ ಹೊಡ್ಯಾಕ. ಕರೆಂಟ್ ಇಲ್ಲತ್ರಿ ಅಲ್ಲಿ ನೋಡ್ರಿ. ಎಲ್ಲ ಕಡೆ ಬಾಟ್ಲಿಗಳು ಅಷ್ಟು ಮ್ಯಾಗ ಹಚ್ಚಾರಿ. ಅಷ್ಟು ತೆಂಗಿನ ಬಾಕ್ಸ್ ಅದೆಲ್ಲ ಎತ್ತಿ ಮ್ಯಾಗ ಇಟ್ಟು ಹಸುನ ಹಿಂಗೆ ಕಸ ಹೊಡಿಬಿಟ್ಟಾರೆ. ವಾಟರ್ ಬಾಟ್ಲಿ ಇದೆಲ್ಲ ಅಲ್ಲಿ ಹಂಗೆ ಕಾಣಂಗೆ ಇಟ್ಟಾರೆ. ನಾವು ಅಲ್ಲಿದಲ್ಲಿ ಅಲ್ಲಿದಲ್ಲೇ ಇಟ್ಕೊಂಡಿರ್ತೀವಿ, ಅವ್ರು ಸ್ವಚ್ಛ ಮಾಡಿಟ್ಟಾರೆ. ಇವತ್ತು ಮನ್ಯಾಗ ಅದಾರ, ನೀರಷ್ಟು ಕೆಳಗೆ ಇಟ್ಟಾರೆ. ಉಳ್ಕಾದೆಲ್ಲ ಹಿಂಗೆ ಅಂತ್ರ ಮ್ಯಾಗ ಇಟ್ಬಿಟ್ಟಾರೆ ನೋಡ್ರಿ. ಕುರ್ಕುರಿ ಅದೆಲ್ಲ ಮ್ಯಾಗ ಇಟ್ಟಾರ ಹಿಂಗೆ. ಅವಷ್ಟು ಕುರ್ಕುರಿ ಗಾಡಿ ಬರೋಣ ಮತ್ತೆ ತೊಗೊಂಡಾರೆ ರೀ. ಅವಷ್ಟು ಬಟ್ಟೆ ಕಟ್ ಮಾಡ್ಬೇಕತ್ತೀನಿ ರೀ. ನೋಡ್ರಿ ಏನಾಕೈತಿ. ಆಡ ಒಂದು ಬಿಸ್ಲಾಗ ಅದಾವ್ರಿ. ಅವರು ಆಡ್ ಬಂದಾವ್ರಿ ಗಿಡ್ಡಾರು. ನಮ್ಮ ಆಡುಗಳು ಜಗ್ಗ್ಯಾಡಕತ್ಬಿಟ್ಟಾರ ಒಂದು ಸಾವನೆ. ಹತ್ರನೊಂದು ಸ್ವಲ್ಪ ಬಿಡ್ಬೇಕ್ರಿ. ಗಾಳಿ ಬಿಟ್ಟೈತ್ರಿ ಚಂದ ನೋಡ್ರಿ. ನಮ್ಮ ಹೂವಿನ ಗಿಡದಾಗ ಹೂ ಆಗ್ಯಾವ್ರಿ ಅಲ್ಲಿ. ದೀಪ ಮಲ್ಲಿಗೆ ಹೂ ರೀ ಎರಡು ಆಗಿದ್ದು ರೀ. ಮಧ್ಯಾಹ್ನ ಊಟ ಮಾಡಕ್ಕೆ ಹೋದಾಗ ಚಂದ ಅನಿಸಿದ್ವು ರೀ ವಾಸನೆ ಹರ್ಕೊಂಬಂದಿರಿ. ಇನ್ನೊಂದು ಜಾಗಕ್ಕೆ ನೋಡಕ್ಕೆ ಹೋಗುನು ಅನ್ನತ್ತಾರ ನಮ್ಮ ಮನೆಯವರು. ಅಲ್ಲಿ ನಮ್ಮ ನಾದ್ನಿ ಆಗ್ಬೇಕ್ರಿ, ಆಕಿ ಮಗ ಒಂದು ಸ್ವಲ್ಪ ಗಾಡಿ ಕೆಡ್ಕೊಂಡಾನತ್ರಿ, ಮೈ ಮ್ಯಾಗ ಸಣ್ಣ ಅದಾನ್ರಿ. ನೋಡಕ್ಕೆ ಹೋಗುಣ ಅನ್ನತ್ತಾರ, ಏನು ಆಕೈತಿ ನೋಡ್ಬೇಕ್ರಿ. ಮನ್ಯಾಗ ಇದ್ದಾಗ, ಅವ್ರ ಮನ್ಯಾಗ ಇದ್ದಾಗ ನಮಗೂ ಟೈಮ್ ಸಿಗ್ತೈತ್ರಿ ಹೋಗ್ಲಕ್ಕ, ಇಲ್ಲಾಂದ್ರೆ ಟೈಮ್ ಸಿಗಂಗಿಲ್ಲ ರೀ. ಮನ್ಯಾಗ ಇದ್ರಂದ್ರೆ ರೀ ನಮ್ಮನ್ನೂ ಕರ್ಕೊಂಡು ಹೋಗ್ಬೇಕ್ರಲ್ಲ, ಅದಕ್ಕೆ ಒಬ್ರ ಹೋಗಂಗೂ ಇಲ್ರಿ ಅವರು. ಅದಕ್ಕೆ ಹೋಗಿ ಬರ್ತೀರಿ. ಹೋಗಿ ಬಂದ ಬ್ಲೌಸ್ ಕಟ್ ಮಾಡ್ತೀನಿ ರೀ. ಒಂದು ತಾಸು ಹೋಗಿ ಬರ್ತೀರಿ. ಇಲ್ಲೇ ಸಮೀಪ ಐತ್ರಿ ಊರ. ಸಂತೆ ಬೇರೆ ಐತ್ರಿ ಗುರುವಾರ. ಸಂತಿಗೆ ಹೋಗೋಣ ಅನ್ನತ್ತೀವ್ರಿ. ಸಂತಿಗೇನು ಹೋಗೋದು ಆಗಂಗಿಲ್ಲ ರೀ. ಇನ್ನ ಈ ಕಡೆ ಹೋಗಿ ಬಂದು ಆ ಕಡೆ ಸಂತಿಗೆ ಅಂದ್ರೆ ಟೈಮ್ ಭಾಳ ಆಗಿಬಿಡ್ತೈತೆ ನೋಡ್ರಿ. ಬರ್ರಿ, ಅಲ್ಲಿ ಹೋಗಿ ಬರ್ತೀನಿ ರೀ ನಾನು ಕೂಡ. ಹೋಗಿ ಬಂದ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಸ್ನೇಹಿತರೆ, ಹೋಗಿ ಬಂದಿರಿ. ಜಲ್ದಿನ ಬರ್ಬೇಕಂದ್ರೆ ಟೈಮ್ 8 ಗಂಟೆ ಆತ್ರಿ. ಬಂದಿರಿ ಮನೆಗೆ. ಮನೆಗೆ ಹೋಗ್ಬೇಕ್ರಿ. ನಾ ಅಂಗಡಿಗೆ ಬಂದೀನಿ ರೀ. ಅವರು ಬ್ಲೌಸ್ಗಳ ಮಧ್ಯಾಹ್ನದಾಗ ಒಯ್ತಾರ ಅಂತೇಳಿ ಮಧ್ಯಾಹ್ನದಾಗ ಹೋಗುದಿತ್ರೆ. ಮಧ್ಯಾಹ್ನ ಒಯ್ತಾರತ್ತಂದ್ರೆ ಬರ್ಲಿಲ್ಲ ರೀ ಅವ್ರು. ಬರ್ಲಾರ ಬಟ್ಟೆಕ್ಕ ಈಗ ಬಂದು ತೊಗೊಂಡು ಹೋದ್ರ ನೋಡ್ರಿ. ಮದ್ವೆ ಬ್ಲೌಸ ನಿನ್ನೆನ ಹಾಕಿದ್ರಿ ಅವರು. ನಾಳೆ ಮದುವೆ ಐತ್ರಿ ಇವತ್ತು ಹಂದ್ರಗಂಬ್ರೆ. ಅರ್ಜೆಂಟ್ ನನ್ನ ಹಾಕಿದ್ರಿ. ಅದಕ್ಕೆ ಹೊಲದ ಇಟ್ಟಿದ್ದೆ ರೀ ರಾತ್ರಿ. ನಿನ್ನೆ ರಾತ್ರಿ ಒಂದು ಅರ್ಧ ಮುಗಿಸಿದ್ದೆ ರೀ. ಇವತ್ತು ಪೂರ ಮುಗಿಸಿ ಹೊಲದ ಇಟ್ಟಿನ್ರಿ ನಾ 12 ಗಂಟೆಕನ ಹೊಲದ ಇಟ್ಟು, 12 ಆಗಿದ್ದಿಲ್ಲ ಅವಾಗ ಹೊಲದಿಟ್ಟು ಮನೆಗೆ ಹೋಗಿ ಊಟ ಮಾಡಿ ಬಾಂಡೆ ತೊಳ್ದು ಬಾಂಡೆ ಒಗ್ಯಾಣ ಎಲ್ಲ ಮಾಡಿ ಬಂದ್ರು ಮೀರಿ ಬಂದೇ ಇದ್ದಿದ್ದಿಲ್ಲ ಅವರು. ಮತ್ತು ಅದು ಬಟನ್ ಹಚ್ಚೋದಿತ್ತು, ಆದಷ್ಟು ಬಟನ್ ರೆಡಿ ಮಾಡಿದೆ. ರೆಡಿ ಮಾಡಿ ಹುಕ್ ಹಚ್ಚಿ ಎಲ್ಲ ಹಚ್ಚಿಟ್ರು ಮೀರಿ ಬರಲಿಲ್ಲ ರೀ. ಯಾಕೋ ಲೇಟ್ ಮಾಡತ್ತ. ನಮ್ಮ ಮನೆಯವ್ರನ್ನೂ ಇವತ್ತು ಮನ್ಯಾಗಿದ್ರಲ್ಲ, ಅದಕ್ಕೆ ಈಗ ಅವರು ನಮ್ಗೆ ಬಂದು ಹೋಗಿರ್ತಾರೆ. ಮನೆಯವ್ರು ಆಗ್ಬೇಕ್ರಿ. ಆಕಿ ಸಡನ್ನಾಗಿ ಆಕಿ ಮಗನಿಗೆ ಹಂಗೆ ಕಾಲಿಗೆ ಇದು ಆಗೋಣ. ನಮ್ಮ ಮನೆ ಮದ್ವೆಗೆ ಹೋಗಿದ್ದಿರ್ಲೆ, ಮದ್ವೆಗೆ ಹೋದಾಗ ಅಲ್ಲಿ ಅನ್ನಕತ್ತಿದ್ರು, ಅದ್ರ ದಶಿಂದನ ಹಿಂಗಾಗೈತಿ ಹುಡುಗಗ ನಾನ. ಈಗ ನಮಗೆ ಬಂದಾರಂದ್ರೆ ಅವ್ರಿಗೆ ನಾವು ಹೋಗಬೇಕು ನೋಡ್ರಿ. ಈಗ ಹೋಗಬೇಕ್ರಲ್ಲ, ಅದ್ರ ದಶಿಂದ ಹೋಗಿದ್ದೀವಿ ರೀ. ಅವರು ಒಟ್ಟು ಎಲ್ಲೆಲ್ಲಿ ಬಿಡಾಕ ಇದು ಇಲ್ರಿ. ಮತ್ತು ಇವತ್ತೊಂದಿನ ನಿಂದ್ರಿ, ಇವಾಗೂ ಬಂದಿಲ್ಲ ನೀವು, ನಿಂದ್ರಿ, ನಾಳೆಗೆ ಮುಂಜಾನೆ ಹೋಗತ್ರಿ ಅಂತ ಅನ್ನಕತ್ರೆ. ಅನ್ನಕತ್ತನ ಹುಡುಗನ ಇಲ್ಲೇ ಬಿಟ್ಟು ಹೋಗಿದ್ರಲ್ಲ, ಅವ್ರು ಅವ್ನು ಚಿನ್ನು ಬಂದಿದ್ದಿಲ್ರ, ಅವ್ನು ಬಿಟ್ಟು ಹೋಗಿದ್ರಿ. ಮತ್ತು ಆಡುಗಳು ಅದೆಲ್ಲ ಇಲ್ಲೇ ಅದಾವ, ಮತ್ತು ಜಂಪರ್ ಒಯ್ಯಾಕೆ ಬರೋರ್ದಾರು, ಹಿಂಗೆ ಇಟ್ಟು ಹೋಗಿನು, ಅವರು ಒಯ್ತನಂದಾರು. ಅದಕ್ಕೆ ಹೊಕ್ಕಿವತ್ತು ಅನ್ನಕತ್ತೀವ್ರೆ. ಹೊಕ್ಕಿವಿ ಅನ್ನತನ ನಾ ಹಾಗೆ ಕುಂಡ್ರಸ್ಕೊಂಡು ಕೂತ್ರಿ. ಚಹಾ ಮಾಡ್ರು, ಚಹಾ ಕುಡ್ದು ಬರೋ ಮುಂದೆ ಮತ್ತೆ ಒಂದು ಗೊತ್ತೈತಿರಲ್ಲ, ಹೆಣ್ಮಕ್ಳು ಯಾರ ಮನೆಗಾರೆ ಹೋದ್ರೆ ಅವರಿಗೆ ಕುಕ್ಮ ಹಚ್ಚೋದು, ಮತ್ತು ಕುಕ್ಮ ಹಚ್ಚಿ ಒಂದು ಬ್ಲೌಸ್ ಪೀಸ್ ಕೊಟ್ಟರೆ ಅಕ್ಕಿ ಹಾಕಿ. ನಮ್ಮ ಹಳ್ಳಿ ಕಡೆ ಅಂತೂ ಈ ಥರ ಪದ್ಧತಿ ಐತ್ರಿ. ನಿಮ್ಮ ಕಡೆ ಹೆಂಗೆ ಪದ್ಧತಿ ಐತಿ ಗೊತ್ತಿಲ್ಲ. ಎಲ್ಲರ ಕಡೆನೂ ಇರ್ತೈತ್ರಿ. ಹೆಣ್ಮಕ್ಳು ಯಾರಾದರೂ ಮನೆಗೆ ಹೋದ್ರಂದ್ರೆ ಮುತ್ತೈದೆಯರೇ ಆಗಲಿ ಯಾರೇ ಆದರೂ ಹೋದ್ರು ಮೀರಿ ನಮ್ಮ ಕಡೆ ಹಳ್ಳಿ ಕಡೆ ಬಂದ್ರಂದ್ರೆ ಬ್ಲೌಸ್ ಪೀಸ ಈ ಥರ ಕೊಡ್ತಾರೆ. ನಾವು ಅವ್ರು ಬಂದಾಗ ನಾವು ಕೊಟ್ಟಿರ್ತಾರೆ, ನಾವು ಹೋದಾಗ ಅವ್ರು ಕೊಡ್ತಾರೆ ನೋಡ್ರಿ. ಈಗ ಹೆಂಗಂದ್ರೆ ರೀ, ಮಾಡಿ ಮಾಡಿಸ್ಕೊಳ್ದೈತೆ ನೋಡ್ರಿ, ಅಷ್ಟೇ ರೀ. ಅವ್ರು ಬಂದ್ರಂದ್ರೆ ನಾವು ಹೋಗೋದು, ನಾವು ಅವ್ರು ಬಂದಾಗ ಮಾಡಿದ್ವಿ ಅಂದ್ರೆ ನಾವು ಹೋದಾಗ ಅವ್ರು ಮಾಡ್ತಾರೆ ನೋಡ್ರಿ. ಇಷ್ಟೇ ನೋಡ್ರಿ. ಇಲ್ಲಿ ಏನು ತೊಗೊಂಡು ಹೋಗಂಗಿಲ್ಲ, ಮಾಡಿ ಮಾಡಿಸ್ಕೋದೈತೆ ನೋಡ್ರಿ. ಇಷ್ಟೇ ಜೀವನ ರೀ. ಸಾರಿ ನೋಡ್ರಿ ಹೆಂಗೆ ಕಾಣತ್ತೈತ್ರಿ. ಫಸ್ಟ್ ಇದು ಸಾರಿ ಹಬ್ಬದಾಗ ದೇವಿಗೆ ಏರ್ಸಿದ್ದು. ಮೊನ್ನೆ ಇಲ್ಲಿ ಹಂದ್ರಗಂಬಿತ್ರಲೆ, ಅವತ್ತು ಉಟ್ಕೊಂಡು ಹೋಗ್ಬೇಕಂತೇಳಿ ತೆಗ್ದಿದ್ದೆ ನೋಡ್ರಿ. ಉಟ್ಕೊಳ್ಳೋದು ಆಗಂಗಿಲ್ಲ ರೀ. ನೋಡ್ರಿ ಸಾರಿದ ಸೆರಗ ಹೆಂಗೆ ಬಂದೈತೆ ನೋಡ್ರಿ, ಎಷ್ಟು ಚಂದ ಐತಿ. ಸೆರಗ ನೋಡಿ ತೊಗೊಂಡಿವ್ರಿ ಸೀರೆ. ಸೀರೆ ತುಂಬ ಎಲ್ಲ ಹಿಂಗೆ ಸ್ಟೋನ್ ಇಲ್ಲ ರೀ, ಸ್ಟೋನ ಸೆರಗಿಗೆ ಅಷ್ಟೇ ಬಂದೈತೆ ನೋಡ್ರಿ ಈ ಥರ. ಇದು ಗ್ರೀನ್ ಗ್ರೀನ್ ಕಲರ್ ಎಲ್ಲ ಇದು ಅದಾವ್ರೆ, ಈ ಥರ ಸ್ಟೋನ್ ಬಂದವ್ರೆ. ಸ್ಯಾರಿ ಚಂದ ಐತ್ರಿ, ಹಗರ್ ಐತಿ ನೋಡ್ರಿ. ಸೀರೆ ಹೆಂಗೆ ಕಾಣ್ತಾ ಇದೆ.
ಚಂದ ಐತ್ರಿ ಸೀರೆ. ಈ ಥರ ಗೊಂಡೆ ಬಂದಾವ್ರಿ. ಮತ್ತು ಮುಂದೆ ಸೆರಗಕ್ಕೆ ಮನೆಗೆ ಹೋಗ್ಬೇಕ್ರಿ ನಾ. ಅವರು ಬ್ಲೌಸ್ ಪೀಸ್ ಒಯ್ಯಾನ ಸ್ವಲ್ಪ ವಿಡಿಯೋ ಮಾಡ್ಕೊ ಮನೆಗೆ ಹೋಗೋಣ ಏನು ಮಾಡಿದ್ರಿ, ನಾನು ಸಾರಿ ಯಾವಾಗ ಕಳ್ದು ಹೋಗಿಲ್ಲ ತಂದಂಗ ಸಾರಿ ಮ್ಯಾಗ ಏನಾರ ಇದ್ನಂದ್ರೆ ಸ್ವಲ್ಪ ವಿಡಿಯೋ ಮಾಡ್ಕೋಬೇಕತ್ತೆ ತೋರ್ಸಾಕತ್ತೀನಿ ನೋಡ್ರಿ. ಸಿಂಪಲ್ ಇದೊಂದು ತಾಳಿ ಚೈನ ಹಿಂಗೆ ಇತ್ತು ಸಾರಿ ರೀ. ಇದ್ರದೊಳಗಿಂದ ಬ್ಲೌಸ್ ಪೀಸಿನ ಬ್ಲೌಸ ಹೊಲಿಸ್ಕೋಬೇಕ್ರೆ. ಬ್ಲ್ಯಾಕ್ ಕಲರ್ ಎಲ್ಲದಕ್ಕೂ ಮ್ಯಾಚ್ ಆಗ್ತೈತೈತೆ, ಬ್ಲ್ಯಾಕ್ ಹಾಕೋತೀನಿ ನೋಡ್ರಿ ನಾನು ಬ್ಲೌಸ. ಅವು ಬಳೆ ಏನೈತಿ ಮದ್ವೆ ಬಳೆ ತೆಗೆದಿಟ್ಟೆ ರೀ. ಕಾಜಿನ ಬಳೆ ಏನಾಗ್ತೈತೆ ರೀ, ಫ್ರಿಜ್ನ್ಯಾಗ ಕೈ ಹಾಕೋಣ, ಫ್ರಿಜ್ ಪೂರ ಬಾಟ್ಲಿಗಳು ಬಂದು ಬಿದ್ದು ಕೈಯೆಲ್ಲ ಹಿಂಗೆ ಖರ್ಚು ಮಾಡ್ಕೊಂಡ್ರಿ ಭಾಳ ಸಲ ಖರ್ಚಾಗ್ಯಾವ್ರಿ. ಈ ಥರ ಹಿಂಗೆ ಕಾಜಿನ ಬಳೆ ಇವು ಎಲ್ಲ ಎಲ್ಲ ಕಡೆ ಬೀಳಾನ ಹಿಂಗೆ ಕೈ ಹಾಕೋಣ ಏನು ಮಾಡ್ತೀವಿ, ಮ್ಯಾಗಿನ ಬಾಟ್ಲಿ ಬಂದು ಕೆಳಗಡೆ ಬಾಟ್ಲಿ ತೊಗೊಂಡು ಮುಂದೆ ಮ್ಯಾಗಿನ ಬಾಟ್ಲಿ ಬಂದು ಬೀಳೋಣ ಕಾಜೆಲ್ಲ ಫ್ರಿಜ್ನ್ಯಾಗ ಒಡೆದು ಬೀಳ್ತಾರೆ. ಅದಕ್ಕೆ ಜಾಸ್ತಿ ಹಾಕೊಳಂಗಿಲ್ಲ ನಾನು ಕಾಜಿನ ಬಳೆ. ಇದು ಕಾಜಿಂದ ಐತೆ ಕರೆ, ದಪ್ಪ ಇರ್ತಾರಲ್ಲ, ಹಿಂಗೆ ಹಿಂದ್ಗಡೆ ಸರ್ಸಾಕ್ ಬರ್ತೈತಿ. ಸಣ್ಣನು ಏನೈತಿ ಅವು ಮುಂದೆ ಬಂದು ಬಿಡ್ತಾರಲ್ಲ, ಆ ಬಾಟ್ಲಿಗಳು ಬೀಳೋಣ ಒಡೆದು ಕಾಂಜೆಲ್ಲ ಒಂದು 2-3 ಸಲ ಕೈಯೆಲ್ಲ ಹಿಂಗೆ ಖರ್ಚು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇಷ್ಟ ಭಾಳ ಕರೆ ಬಳೆ ಜಾಸ್ತಿ ಉಟ್ಕೊಳ್ಳೋದು ನಮ್ಮ ಕೆಲಸ. ಈಗ ಅದು ಫ್ರಿಜ್ನ್ಯಾಗ ಕೈ ಹಾಕೋಣ ಮ್ಯಾಗಿನ ಬಾಟ್ಲಿ ಬಂದು ಬಿದ್ದು ಅಂದ್ರೆ ರೀ ರಕ್ತ ಕಾಣ್ತಿರ್ಬೋದ್ರಿ. ಇಲ್ಲಿ ಕಚ್ಚು ನೋಡ್ರಿ, ಇಲ್ಲಿ ಕಾಣಿಸ್ತೈತೆ ಅನ್ಕೋತೀನಿ ನೋಡ್ರಿ, ಏನು ಮಾಡ್ತೈತೆ ನೋಡ್ರಿ. ಇಲ್ಲೆಲ್ಲ ಕಚ್ಚದ ನೋಡ್ರಿ, ಅವು ಕಾಜಿನ ಬಳಿ ಎಲ್ಲ ಕಚ್ಚು ಬಿದ್ದಾವ್ರಿ. ಅದಕ್ಕೆ ಜಾಸ್ತಿ ಅವನು ಕಾಜಿನ ಬಳೆ ಹಾಕ್ಕೊಂಡು ಜಾಸ್ತಿ ಇದು ಮಾಡಂಗಿಲ್ಲ ನಾನು, ತೆಗೆದು ಬಿಡ್ತೀನಿ. ಯಾಕಂದ್ರೆ ಸುಮ್ಮನೆ ನೋಡ್ರಿ ಪ್ರಾಬ್ಲಮ್ ಮಾಡ್ಕೋದಾತದ್ರಿ ನಂಜಾಗಿ ಅದು ಆಗಿ ಗ್ಲಾಸ್ ಇರ್ತಾವ್ರಲ್ಲೇ ಒಡ್ಯಾನ ರೀ. ಹಂಗಂದ್ರೆ ಇವತ್ತಿನ ಡೇ ಹಿಂಗೋಯ್ತು ನೋಡ್ರಿ ಸ್ನೇಹಿತರೆ. ನಾವೇನೋ ಅಂದ್ಕೊಂಡು ಮಾಡ್ಬೇಕು, ಬಟ್ಟೆ ಕಟ್ ಮಾಡ್ಬೇಕಂತ ನಾ ಮಾಡಿದೆ ರೀ. ಇವಾಗ ಕಡೆ ಹೋಗೋಣ ಅಲ್ಲಿ ಟೈಮ್ ಹೋತ್ರೆ ಅವು ಎರಡ ಬ್ಲೌಸ್ ಹೊಲ್ದಿದ್ದನ ಇದು ಆಯ್ತು ನೋಡ್ರಿ. ಇವತ್ತಿನ ಅರ್ನಿಂಗ ನಿನ್ನೆ ಸಂಜೆ ಕಟ್ ಮಾಡಿ ಇಟ್ಟಿದ್ದೆ ರೀ. ರಾತ್ರಿ ಸ್ವಲ್ಪ ಹೊಲ್ದಿದ್ದೆ, ನಾ ಏನು ಜಾಸ್ತಿ ಹೊಲ್ದಿದ್ದಿಲ್ಲ, ಮುಂಜಾನೆ ಬಂದ ಹೊಲ್ದಿದ್ದೆ ನೋಡ್ರಿ. ಒಂದು 200 ರೂಪಾಯಿ ರೀ, ಇನ್ನೊಂದು 200 ರೂಪಾಯಿ, 400 ರೂಪಾಯಿ ಆಯ್ತು ನೋಡ್ರಿ ಬ್ಲೌಸ್. ಈಗ ಅರ್ಜೆಂಟ್ ಕೊಟ್ಟಿದ್ರಿ, ಆ ಥರ ಡಿಸೈನ್ ಮಾಡಿ ಒಂದ್ರ ಮೀರಿ ಅವ್ರಿಗೆ 200 ರೂಪಾಯಿ ತೊಗೊಂಡೆ ರೀ. ಅವರು ಅಸ್ತ್ರ ಅವರೇ ತಂದಿದ್ರಿ, ಇಲ್ಲಾಂದ್ರೆ 250 ರೂಪಾಯಿ ಆಗ್ತಿತ್ರಿ. ಹೊಸ ಕಸ್ಟಮರ್ ನನ್ನ ಒಂದು 20 ರೂಪಾಯಿ ಬಿಡಿಸ್ಕೊಂಡ್ರಿ ಅವ್ರು. 20 ರೂಪಾಯಿ ಬಿಡಿಸ್ಕೊಂಡು 200 ರೂಪಾಯಿ ನಿನ್ನೆ ಕೈಯಾಗ ಕೊಟ್ಟು ಹೋಗಿದ್ರಿ ಅವ್ರು. ಕೈಯಾಗ ಕೊಟ್ಟು ಹೋಗ್ಯಾರ ನನ್ನ ಏನಿರೋ ಲೆಕ್ಕದ. ಈಗ ನಮ್ಮ ಊರನವ್ರ ಹೆಂಗೆ ಮಾಡ್ತಾರೆ, ಹೊಲಿಸ್ಕೊಂಡು ಹೋಗ್ತಾರೆ, ಒಂದು ತಿಂಗ್ಳಾನ್ಗಟ್ಲೆ ಆದರೂ ಕೊಡಂಗಿಲ್ಲ ರೀ. ಈಗ ಬೇರೆ ಊರವ್ರು ಇದ್ರಿ ಅವರು. ಮತ್ತು ಒಂದು ಎರಡು ಸೀರೆ ಪಿಕೋ ಹಾಕಿ ಕೊಟ್ಟಿದ್ದೆ ನಿನ್ನೆ. ಮತ್ತು ಒಂದು ಸ್ವಲ್ಪ ಟಾಪ್ಗಳು ಹಿಡಿದು ಕೊಡು ಇದು ರೀ, ತೋಳು ಹಚ್ಚು ಇದು ಒಂದು ಎರಡು, ಅವತ್ರದ್ದು ಒಂದು 20 20 40, ಈ ಒಂದು ಎರಡು 200 400, 440 ರೂಪಾಯಿ ಆಯ್ತು ನೋಡ್ರಿ ಅವ್ರದ್ದು. ಇವತ್ತಿಂದ ನನ್ನ ಅರ್ನಿಂಗ 440 ರೂಪಾಯಿ ಆಯ್ತು ರೀ. ನನ್ನ ಅಸ್ತ್ರದ ತೆಗೆದು ಒಂದು 35 ರೂಪಾಯಿ ಅಸ್ತ್ರದ ತೆಗೆದ್ರು ಮೀರಿ, ದಾರದ ಒಂದು 10 ರೂಪಾಯಿ ತೆಗೆದ್ರು 400 ರೂಪಾಯಿ ಅಂತ ಗ್ಯಾರಂಟಿ. 40 ರೂಪಾಯಿ ನಂದು ಖರ್ಚು ತೆಗೆದ್ರು ಮೀರಿ 400 ರೂಪಾಯಿ ಆಯ್ತು ರೀ. ಹಾಗೆ ನನ್ನ ಕುಟುಂಬ ನೋಡಿಕೊಂಡು ಈಗ ಮತ್ತೆ ಕಷ್ಟ, ಈ ಕಡೆ ನನ್ನ ಅಂಗಡಿ ಗಿರಾಕಿ ನೋಡಿಕೊಂಡು, ಮತ್ತು ಈಗ ಸಂಬಂಧಿಕ್ರ ಹತ್ರ ಹೋಗಿ ಬಂದು ಕೂಡ ಅದು ಕೂಡ ಐತ್ರಿ. ಸಂಜೆ ಟೈಮ್ ಬಿಡು ಮಾಡಿಕೊಂಡು ಹೋಗಿ ಬಂದೀವ್ರಿ. ಸ್ವಲ್ಪ ದೂರ ಐತ್ರಿ, ಒಂದು 10-12 ಕಿಲೋಮೀಟ್ರ್ ಐತ್ರಿ ಊರ, ಅಷ್ಟೇ ಹೋಗಿ ಬಂದೀವ್ರಿ. ನೋಡಿರಿ, ನಮ್ಗೆ ಹೆಂಗಂದ್ರೆ ರೀ, ನಮ್ಮ ಕೆಲಸ ಮಾಡ್ಕೋತನ ಎಲ್ಲ ಕುಟುಂಬ ನಿಭಾಯಿಸ್ಕೊಂಡು ಸಂಬಂಧಿಕ್ರ ಹತ್ರ ಹೋಗಬೇಕು ಬರಬೇಕು, ಬರೀ ಕೆಲಸನ ಅಂದ್ರೆ ಆಗಂಗಿಲ್ಲ ರೀ. ಮದುವೆ ಅಂತೇಳಿ ಬರ್ತಾವೆ ಯಾವುದಾದ್ರು ಮತ್ತು ಮನೆ ಒಳಗಡೆ ಯಾರಿಗಾದ್ರೂ ಏನಾರ ಆಗಿತ್ತಂದ್ರೆ, ಯಾರಿಗೆ ಮತ್ತು ಈಗ ರಿಲೇಷನ್ದಾಗ ಯಾರಾದರೂ ತೀರ್ಕೊಂಡಿದ್ರೆ ಹಿಂಗೆ ಎಲ್ಲ ಬರ್ತಾವೆ, ಪ್ರಾಬ್ಲಮ್ಗಳು ಇರತ್ತಾವೆ ಹಳ್ಳಿ ಕಡೆ. ಈಗ ನಮ್ಮ ಕುಟುಂಬದಾಗ ನಾವೇ ಹೋಗ್ಬೇಕು ರೀ, ಬ್ಯಾರೆದವ್ರು ಇದ್ರಂದ್ರೆ ಹೋಗ್ತಿರ್ತಾರೆ. ಹೋಗಿ ಅದೆಲ್ಲ ನಾವು ಕೆಲಸ ಮುಗಿಸ್ಕೋತನ ನಮ್ಮನ್ನು ಈ ಕೆಲಸನೂ ಮಾಡ್ಕೋತ ನನ್ನ ಜೀವನ ಸಾಗ್ಸಾಕತ್ತೀನಿ ನೋಡಿರಿ. ಮತ್ತು ನಾಳೆ ಏನ ನಮ್ಮ ಅಕ್ಕಾರು ಊರಿಗೆ ಜಾತ್ರೆ ಐತ್ರಿ, ಬಾ ಅನ್ನಾಕ್ತಾರೆ. ಇವತ್ತೇ ಬಾ ಅನ್ನತ್ತಿದ್ರಿ, ಮತ್ತೆ ಏನಾಗ್ತೈತೋ ಗೊತ್ತಿಲ್ಲ ರೀ. ನಾಳೆ ಹೋಗೋದಾಗ್ತೈತೋ ಬಿಡೋದಾಗ್ತೈತೋ ಗೊತ್ತಿಲ್ಲ ರೀ. ಶುಕ್ರವಾರ ದಿನ ರೀ ದೇವಿದು ಉಡಿ ತುಂಬ್ತಾರತ್ರಿ. ತೊಗಲ್ ಬಗಿಗೆ ಲಕ್ಷ್ಮೀ ಜಾತ್ರೆ ಐತಿ ಬಾ ತಂಗಿ ಅಂತ ಅನ್ನಕತ್ರಿ. ವರ್ಷ ಹೇಳತ್ತಾರೆ ಹೇಳತ್ತಾರೆ ಅವ್ರು, ವರ್ಷ ಬಾ ಬಾ ಅನ್ನತ್ತಾರೆ. ನಮಗಂತೂ ಹೋಗೋದು ಆಗಂಗೇ ಇಲ್ರಿ. ನಮ್ಮ ಕೆಲಸ, ಆಡುಗಳು ಮರಿಗಳು, ನನ್ನ ಅಂಗಡಿ ಇದೆಲ್ಲ ಆಯ್ತವ, ಹೆಂಗೆ ಬರ್ಲತ್ ನಾನು ಅಂದ್ರು ಮೀರಿ ನಮ್ಮ ಚಿನ್ನುಗ ಬಾ ಅನ್ನಕತ್ತಾರೆ ಅವ್ರು. ಮತ್ತೆ ಇನ್ನು ಹಾಸ್ಟೆಲ್ ಚಾಲು ಆಗೋಣ, ಹಾಸ್ಟೆಲ್ಗೆ ಬಿಟ್ಟು ಬರ್ತಿ, ಅವನಾರೇ ಕಳಿಸು, ಒಂದು 8 ದಿನ ಇರ್ತಾರ ತನ್ನಾಕ ಇರ್ತಾನ ಅನ್ನತ್ತಾರೆ. ಅವ ನಮ್ಮ ಚಿನ್ನು ಏನೈತಿ, ನೀ ಬಂದ್ರೆ ನಾ ಹೋಗ್ತಾನೋ, ಇಲ್ಲ ಅಂದ್ರೆ ಹೋಗಂಗಿಲ್ಲ ಅನ್ನತ್ತಾನ್ರೆ. ಇವತ್ತು ಬಿಜಾಪುರಕ್ಕೆ ಬಂದು ಬಟ್ಟೆ ತೊಗೊಳಕ್ಕೆ ಬಂದಿದ್ರಿ ಅವರು. ಬಾ ಅಂದರೆ ಹೋಗಕ್ಕೆ ಆಗ್ಲಿಲ್ಲ ರೀ. ಮತ್ತು ತಂಗಿ ಹೋಗ್ಯಾರ, ಕರ್ಕೊಂಡು ಹೋಗ್ಯಾರ ನಮ್ಮ ತಂಗಿನ, ಬಿಜಾಪುರದಾಗಿದ್ದಕ್ಕಿನ ಕರ್ಕೊಂಡು ಹೋಗ್ಯಾರ. ಆಕಿ ಕೂಡ ಫೋನ್ ಹಚ್ಚಿಳು, ಬಾ ಅಕ್ಕ ನಾನು ಹೊಂಟೀನಿ ಬಾ ಅಂದರೆ. ನೋಡ್ತೀನವ ನಾಳೆಗೆ, ನನ್ನ ಇನ್ನು 18ನೇ ತಾರೀಕು ಮದುವೆ ಐತ್ರಿ. ಅವರು ಬ್ಲೌಸ್ಗಳು ಹಿಡ್ದೀನಿ ರೀ. ಅವರು ಏನೈತಿ 17ನೇ ತಾರೀಕು ಕೊಡ್ಬೇಕ್ರಿ, ನನ್ಗೆ ಆಗಂಗಿಲ್ಲತ್ ನಾ ಅನ್ನತ್ತನ. ಏನಾಗ್ತೈತೆ ಗೊತ್ತಿಲ್ಲ ರೀ. ನಾಳೆ ಒಂದಿನ ಹೋಗಿ ವಾಪಸ್ ಬಂದ್ರೆ ನಡಿತೈತ್ರಿ. ಮತ್ತು ಅಲ್ಲೇ ನಿಂತೀವಂದ್ರೆ ನಾಳೆನ 16ನೇ ತಾರೀಕು ರೀ. ನಾಳೆ 17ನೇ ತಾರೀಕು ಎಷ್ಟೊತ್ತಿದ್ರು ಕೊಡಬೇಕ್ರಿ. ಅದಕ್ಕೆ ಏನಾಗ್ತೈತೆ ನೋಡ್ತೀನಿ ರೀ. ನಾ ಹೋಗೋದಾದ್ರೆ ಹೋಗ್ತೀನಿ ರೀ, ಇಲ್ಲ ಅಂದ್ರೆ ಇಲ್ಲ ನೋಡಿರಿ. ಹೋಗಿನಿ ಅಂದ್ರೆ ನಿಮ್ಮ ಜೊತೆ ಸೇರ್ ಮಾಡೇ ಇರ್ತೀನಿ ರೀ. ಜಾತ್ರೆ ವಿಡಿಯೋ ಬಂದೇ ಬರ್ತೈತೆ ರೀ, ಇಲ್ಲ ಅಂದ್ರೆ ಇಲ್ಲ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಟೈಮ್ ಭಾಳ ಆಗೈತ್ರಿ, ಹೋಗ್ಬೇಕು ರೀ. ಮನೆಗೆ ಹೋಗಿ ಅಡ್ಗೆ ಮಾಡಿ ಊಟ ಮಾಡಿ ಮನ್ಕೋಬೇಕಾದ್ರೆ ಎಷ್ಟು ಆಗ್ತೈತೋ ಟೈಮ್ ಗೊತ್ತಿಲ್ಲ ರೀ. ನಾ ಮಧ್ಯಾಹ್ನದ ಒಂದೇ ಊಟ ಆಗೈತ್ರಿ ಇವತ್ತು. ಅಡ್ಗೆ ಮಾಡ್ರಿ ಮೀರಿ ನಮ್ಮ ಬಾಯಾಗ ಜಲ್ದಿ ಬೀಳಂಗಿಲ್ಲ ನೋಡಿರಿ. ಕೆಲ್ಸದ ಟೈಮ್ದಾಗನ ಹೋಗಿ ಊಟ ಮಾಡೋದಾಗಂಗಿಲ್ಲ ರೀ. ಅದಕ್ಕೆ ರಾತ್ರಿ ಊಟ ಅಷ್ಟೇ ನಮ್ಗೆ ಕರೆಕ್ಟ್ ಆಗ್ತೈತ್ರಿ. ಈಗ ಹೋಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಇಷ್ಟು ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಗುಡ್ ನೈಟ್ ನೋಡಿರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ. ಬಾಯ್ ಎಲ್ಲರಿಗೂ.